ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ಯೋಹಾನ್ ಸುವಾರ್ತೆ ಹದಿನೈದು ಮತ್ತು ಹನ್ನೆರಡನೇ ವಚನದಲ್ಲಿ, ಹಾಗೆ ಹದಿಮೂರನೇ ವಚನದಲ್ಲಿ, ಹಾಗೆ ಹದಿನಾಲ್ಕು ಮತ್ತು ಹದಿನೈದನೇ ವಚನದಲ್ಲಿ ಒಂದು ನಿಜವಾದಂಥ ಸ್ನೇಹದ ಬಗ್ಗೆ ಕರ್ತನು ಮಾತನಾಡಿದ್ದಾನೆ. ಆ ನಿಜವಾದಂಥ ಸ್ನೇಹ ಯಾವುದು ಎಂಬುದಾಗಿ ನೋಡುವಾಗ, ನಾನು ನಿಮ್ಮನ್ನು ಪ್ರೀತಿಸಿದ ಹಾಗೆ ನೀವು ಒಬ್ಬರನ್ನೊಬ್ಬರು ಪ್ರೀತಿಸಿರಿ ಎಂಬುದಾಗಿ ಹನ್ನೆರಡನೇ ವಚನದಲ್ಲಿ ಆತನು ತಿಳಿಸ್ತಾ ಇದ್ದಾನೆ. ಹಾಗೆ ಹದಿಮೂರನೇ ವಚನದಲ್ಲಿ ಹೇಳ್ತಾನೆ, ಏನು ಹೇಳ್ತಾನೆ ಎಂಬುದಾಗಿ ಸ್ನೇಹಿತರ ಬಗ್ಗೆ ಆತನು ತಿಳಿಸ್ತಾ ಇದ್ದಾನೆ. ಒಬ್ಬ ನಿಜವಾದಂಥ ಸ್ನೇಹಿತರಿಗೋಸ್ಕರವಾಗಿ ತನ್ನ ಪ್ರಾಣವನ್ನು ಕೊಡುವುದಾದರೆ ಅದಕ್ಕಿಂತ ಶ್ರೇಷ್ಠವಾದದ್ದು ಇನ್ನು ಯಾವುದೂ ಇಲ್ಲ ಎಂಬುದಾಗಿ ಹೇಳ್ತಾನೆ. ಅಂದರೆ ಇವತ್ತು ಒಂದು ಫ್ರೆಂಡ್ಶಿಪ್ ಒಂದು ಮಾಡಿಕೊಳ್ಳುವಂಥದ್ದು ಅಂತಂದರೆ, ಸ್ನೇಹವನ್ನು ಮಾಡಿಕೊಳ್ಳುವಂಥದ್ದಂದರೆ ಒಂದು ಪ್ರಾಣವನ್ನು ಕೊಟ್ಟು ಪ್ರೀತಿಸುವಂಥ ಸ್ನೇಹಿತ ಇರಬೇಕು ನಮಗೆ. ಪ್ರಾಣ ಕೊಡುವಂಥ ಸ್ನೇಹಿತ ನಮಗೆ ಇರಬೇಕಾಗಿದೆ ಅಂತ ಅದೇ ನಿಜವಾದಂಥ ಒಂದು ಫ್ರೆಂಡ್ಶಿಪ್ಪು, ಅದೇ ನಿಜವಾದಂಥ ಒಂದು ಸ್ನೇಹ. ಹಾಗಾಗಿ ನಾವು ನೋಡ್ತಾ ಇದ್ದೀವಿ, ಆ ಯೋನಾಥ್ ಮತ್ತು ದಾವೀದನ ಕುರಿತಾಗಿ, ಇವರಿಬ್ಬರು ಕುರಿತಾಗಿ ನೋಡುವಾಗ ದಾವೀದು ಮತ್ತು ಯೋನಾತು, ದಾವೀದು ಆತನು ಒಳ್ಳೆ ಬಲಿಷ್ಠನಾಗಿದ್ದಾಗ ಮತ್ತು ಆ ಇಸ್ರೇಲ್ ದೇಶದಲ್ಲಿ ತಾನು ಗೊಲ್ಯಾತನ ಜೊತೆಗೆ ಯುದ್ಧ ಮಾಡಿದಾಗ, ಸೋಲಿಸಿದಾಗ, ಆಗ ಯೋನಾಥ್ ನೋಡ್ತಾನೆ, ಓ ದಾವೀದನು ತುಂಬ ಚೆನ್ನಾಗಿದ್ದಾನೆ, ಬಲಿಷ್ಠನು. ಹಾಗೆ ಈ ಯೋನಾಥನು ಒಬ್ಬ ಅರಸನ ಮಗ ಸೌಲನು, ಮತ್ತು ಸೌಲನ ಮಗ ಸ್ನೇಹ ಮಾಡ್ತಾ ಇದ್ದಾನೆ. ಒಂದು ಸ್ನೇಹ ಅಂದರೆ ಸ್ನೇಹವನ್ನು ಕಟ್ಕೊಳ್ತಾ ಇದ್ದಾನೆ. ಅದು ಯಾರ ಜೊತೆ? ದಾವೀದನ ಜೊತೆ. ದಾವೀದನು ತನ್ನ ಹೃದಯವು ಕಲತು ಹೋಯಿತು ಎಂಬುದಾಗಿ ನೋಡ್ತೀವಿ. ಅಂದರೆ ದಾವೀದನ ಹೃದಯ ಮತ್ತು ಯೋನಾಥನ ಹೃದಯ ಕಲತು ಹೋಯಿತು. ಅಂದರೆ ಹೆಚ್ಚಾಗಿ ಪ್ರೀತಿಸ್ತಾನೆ ಯೋನಾಥನು ದಾವೀದನನ್ನು. ಆತನು ಒಂದು ಸಮಯದಲ್ಲಿ ದಾವೀದನು ಅವರ ತಂದೆ ಕೊಲ್ಲಬೇಕಂತ ಪ್ರಯತ್ನ ಮಾಡಿದಾಗ ಯೋನಾಥನು ತಪ್ಪಿಸ್ತಾನೆ. ಒಬ್ಬ ನಿಜವಾದಂಥ ಸ್ನೇಹಿತ ಏನು ಮಾಡ್ತಾನೆ ಅಂದರೆ ತನ್ನ ಸ್ನೇಹಿತನನ್ನು ರಕ್ಷಿಸಿಕೊಳ್ಳುತ್ತಾನೆ. ಹೌದಲ್ವಾ? ನಿಜವಾದಂಥ ಸ್ನೇಹಿತ ನಮಗೆ ಇರುವುದಾದರೆ ಖಂಡಿತವಾಗಿ ನಮ್ಮನ್ನು ಕಾಪಾಡುವಂಥ ಸ್ನೇಹಿತ ಆಗಿರ್ತಾನೆ. ದಾವೀದನನ್ನು ಕೊಲ್ಬೇಕಂತ ಸೌಲು ತೀರ್ಮಾನ ಮಾಡ್ಕೊಳ್ಳಾಗ ದಾವೀದನ ಜೊತೆ ಬಂದು ಯೋನಾಥನ್ ಹೇಳ್ತಾನೆ, ನನ್ನ ತಂದೆ ನಿನ್ನನ್ನು ಸಾಯಿಸ್ತಾ ಇದ್ದಾರೆ, ನೀನು ಇಲ್ಲಿಂದ ಹೊರಟು ಹೋಗು ಅಂತ ಹೇಳ್ತಾನೆ. ಅಂದರೆ ದಾವೀದನನ್ನ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಾನೆ ನಮ್ಮ ಅಂದರೆ ಸಹೋದರ ಯೋನಾಥನು. ಯೋನಾಥನು ತಾನು ಕೊನೆಗೆ ಏನು ಮಾಡಿದ? ದಾವೀದನನ್ನು ರಕ್ಷಿಸಿಕೊಂಡ, ಅಂದರೆ ಸ್ನೇಹವನ್ನು ಉಳಿಸಿಕೊಂಡ. ಒಬ್ಬ ನಿಜವಾದಂಥ ಸ್ನೇಹಿತ ಅಂದರೆ ಒಂದು ಫ್ರೆಂಡ್ಶಿಪ್ ಡೇ ಏನು ಹೇಳ್ತಾರಲ್ವ, ಸ್ನೇಹಿತನಿಗೋಸ್ಕರವಾಗಿ ಏನಾಗಲಿ ಮಾಡಲಿಕ್ಕೆ ಸಿದ್ಧ ಆಗಿರ್ತೀನಿ ಅಂತ ಹೇಳ್ತಾರೆ, ಆದರೆ ಮಾಡಲ್ಲ ಈಗಿನ ಕಾಲಗಳಲ್ಲಿ, ಈಗಿನ ದಿನಗಳಲ್ಲಿ. ನಾನು ನಿನ್ನನ್ನು ಆ ಪ್ರಾಣ ಕೊಟ್ಟಾಗಲಿ ನಾನು ನಿನ್ನ ಕಾಪಾಡ್ತೀನಿ ಅಂತ ಹೇಳ್ತಾರೆ, ಆದರೆ ಕಾಪಾಡೋಕೆ ಯಾರೂ ಬರಲ್ಲ. ಇನ್ನು ಪ್ರಾಣ ತೆಗೆಯುವಂಥ ಸ್ನೇಹಿತರ ಇದ್ದಾರೆ ಹೊರತು ಪ್ರಾಣವನ್ನು ಕೊಡುವಂಥ ಸ್ನೇಹಿತರು ಭೂಮಿ ಮೇಲೆ ಇನ್ನು ಯಾರು ಸಿಗಲ್ಲ. ಒಂದು ಪರ್ಸೆಂಟ್ ಸಿಗ್ಬೋದೇನೋ.
ಇಲ್ಲ ಅಂತ ಹೇಳಲಿಕ್ಕಾಗಲ್ಲ, ಒಬ್ಬ ಒಂದು ಪರ್ಸೆಂಟು ಸಿಗ್ಬೋದು. ಈಗ ಯೋನಾತನು ದಾವೀದನ ಕುರಿತಾಗಿ ನಾವು ನೋಡಿದ್ವಲ್ವ, ದಾವೀದನನ್ನ ಏನ್ ಮಾಡ್ತಾನೆ? ಮರಣದಿಂದ ತಪ್ಪಿಸ್ತಾನೆ. ಆತನು ದಾವೀದನು ಜೊತೆ ಒಂದು ಮಾತು ಹೇಳ್ತಾನೆ, ನನ್ನ ಸ್ನೇಹಿತನೇ, ಒಂದು ವೇಳೆ ನೀನು ಅಧಿಕಾರದಲ್ಲಿದ್ದಾಗ ನನ್ನ ಕುಟುಂಬವನ್ನ ಮರೆತು ಹೋಗ್ಬೇಡ ಎಂಬುದಾಗಿ. ಇವತ್ತು ಯೋನಾಥ ದಾವೀದನನ್ನ ಏನ್ ಮಾಡ್ಕೊಂಡಿದ್ದಾನೆ? ಕಾಪಾಡಿದ್ದಾನೆ. ಇನ್ನೊಂದು ಸಮಯ ಬರುತ್ತೆ, ದಾವೀದನು ಅಧಿಕಾರದಲ್ಲಿದ್ದಾಗ ಯೋನಾಥನ ಕುಟುಂಬವನ್ನ ದಾವೀದು ಯೋನಾಥನ ಸ್ನೇಹವನ್ನ ನೆನೆಸ್ಕೊಂಡು ತನ್ನ ಕುಟುಂಬವನ್ನ, ಅಂದ್ರೆ ಯೋನಾಥನ ಕುಟುಂಬವನ್ನ ದಾವೀದ ಏನ್ ಮಾಡ್ತಾನೆ? ರಕ್ಷಿಸ್ತಾನೆ. ಸೊ ಇವತ್ತು ಈ ಸ್ನೇಹ ಅಂತಂದಾಗ ಇಂಥ ರೀತಿಯಲ್ಲಿ ಸ್ನೇಹ ಇರಬೇಕು. ಇವತ್ತು ದುಡ್ಡಿನ ಆಸೆಗಾಗಿ ಸ್ನೇಹ ಮಾಡಬಾರ್ದು, ದುಡ್ಡಿನ ಆಸೆಗೋಸ್ಕರವಾಗಿ ಒಂದು ಫ್ರೆಂಡ್ಶಿಪ್ನ ಮಾಡಬಾರ್ದು. ನಿಜವಾದಂಥ ಸ್ನೇಹ ಅದು ದಾವೀದು ಯೋನಾಥರಲ್ಲಿ ಇದೆ. ಹಾಗೆ ಆ ಸ್ನೇಹವನ್ನು ಅವರು ಉಳಿಸ್ಕೊಂಡಿದ್ದಾರೆ ಸಹ. ಹಾಗೆ ನಾವು ಯೋಬನ ಕುರಿತಾಗಿ ನೋಡಿದಾಗ, ನಮ್ಮ ಸ್ನೇಹಿತರು ಅಂತಂದಾಗ, ಫ್ರೆಂಡ್ಶಿಪ್ ಡೇ ಅಂತಂದಾಗ ಎಲ್ಲವೂ ಇದ್ದಾಗ ಬರ್ತಾರೆ. ಹಣ ಇದ್ದಾಗ ಬರ್ತಾರೆ, ನಮ್ಮ ಹತ್ರ ದುಡ್ಡಿದ್ದಾಗ ಬರ್ತಾರೆ ಅಲ್ವಾ, ನಮ್ಮ ಹತ್ರ ಎಲ್ಲ ಇದ್ದಾಗ ಬರ್ತಾರೆ. ಆದರೆ ಎಲ್ಲವನ್ನ ಕಳೆದುಕೊಂಡಾಗ ಎಲ್ಲರೂ ನಮ್ಮಿಂದ ದೂರ ಆಗ್ತಾರೆ, ಹೌದಾ ಅಲ್ವಾ? ನಮ್ಮಲ್ಲಿ ಏನಿಲ್ಲ, ಏನಿಲ್ಲದಾಗ ಯಾರು ನಮ್ಮ ಹತ್ರ ಸ್ನೇಹ ಮಾಡಕ್ ಬರಲ್ಲ. ನಮ್ಮ ಹತ್ರ ಎಲ್ಲವನ್ನು ಕಳ್ಕೊಂಡಾಗ ಯಾರು ನಮ್ಮ ಹತ್ರ ಬಂದು ಮಾತನಾಡಕ್ ಬರಲ್ಲ, ನಮ್ಮನ್ನು ಧೈರ್ಯಪಡಿಸೋಕೆ ಸಹ ಬರಲ್ಲ. ಆದರೆ ಯೋಬು ಎಲ್ಲವನ್ನ ಕಳೆದುಕೊಂಡಾಗ ತನ್ನ ಸ್ನೇಹಿತರು ಮೂರು ಜನ ಬಂದು ಸುಮಾರು ಏಳು ದಿನಗಳ ಕಾಲ ಯೋ ಅಂದರೆ ಯೋಬನ ಜೊತೆಗೆ ಅವರು ಕುಂತುಕೊಂಡ್ರು ಎಂಬುದಾಗಿ ನೋಡ್ತೀವಿ. ನಿಜವಾದಂಥ ಸ್ನೇಹ ಅದು ರೀ. ಎಲ್ಲವನ್ನ ಕಳೆದುಕೊಂಡಾಗ ಪ್ರೀತಿ ಮಾಡುವಂಥದ್ದೇ ನಿಜವಾದ ಸ್ನೇಹ ಎಂಬುದು, ನಿಜವಾದಂಥ ಒಂದು ಫ್ರೆಂಡ್ಶಿಪ್ ಅನ್ನೋದು. ಹಾಗಾಗಿ ಯೋಬನು ಎಲ್ಲವನ್ನು ಕಳೆದುಕೊಂಡಾಗ ಮೂರು ಜನ ಬಂದು ಸ್ನೇಹಿತರು ಆತನ ಜೊತೆ ಬಂದು ಏಳು ದಿವಸಗಳ ಕಾಲ. ನಾವು ಒಂದು ದಿವಸ ಒಂದು ಮನೆಗೆ ಹೋದರೆ ಅರ್ಧ ಗಂಟೆ ಕೂತ್ಕೊಳ್ಳೋದು ಸಾಕಾಗುತ್ತೆ, ಆದರೆ ಏಳು ದಿವಸಗಳು ಅವ್ರು ಯಾವ ರೀತಿಯಾಗಿ ಕೂತಿದ್ದಾರೆ ಅಂದರೆ ಯೋಬನ ಮೇಲೆ ಅವ್ರಿಗಿರುವಂಥ ಒಂದು ಸ್ನೇಹ ಭಾವನೆಗಳು ಅದರಲ್ಲಿ ನಮಗೆ ಕಂಡು ಬರುತ್ತೆ. ಅವರಲ್ಲಿರುವಂಥ ಪವಿತ್ರವಾದಂಥ ಸ್ನೇಹ ಯೋಬನ ಸ್ನೇಹಿತರಲ್ಲಿ ಇದೆ. ಇವತ್ತು ನಾವು ಇವತ್ತು ಅರ್ಥ ಮಾಡ್ಕೊಳ್ಳುವಂಥದ್ದು ಅದೇ ಸಮೇತಲ ಗ್ರಂಥ ಅಂದರೆ ಜ್ಞಾನೋಕ್ತಿಗಳಲ್ಲಿ ನಾವಾಗಲೇ ಹದಿನೆಂಟು ಇಪ್ಪತ್ನಾಲ್ಕರಲ್ಲಿ ನೋಡಿದ್ವಲ್ಲ, ಹೆಚ್ಚಾಗಿ ಗೆಳೆತನ ಅಂದರೆ ಗೆಳೆತನ ಮಾಡಿದರೆ, ಹೆಚ್ಚಾಗಿ ಗೆಳೆಯರನ್ನು ಮಾಡಿಕೊಳ್ಳುವುದಾದರೆ ಅದು ಏನಂತೆ? ನಾಶನಕ್ಕೆ ಗುರಿ. ನಾವು ಜಾಸ್ತಿ ಜನನ ಸ್ನೇಹಿತರಾಗಿ ಮಾಡಿಕೊಂಡ್ರೆ ನಮಗೆ ನಾಶನ ಇದೆ ಎಂಬುದಾಗಿ. ಅಂದರೆ ನಿಜವಾದ ಸ್ನೇಹಿತ ಯಾರು ಎಂಬುದಾಗಿ ನಾವು ಒಂದು ವೇಳೆ ಸತ್ಯವೇದ ಗ್ರಂಥದಲ್ಲಿ ತಿಳಿದುಕೊಳ್ಳೋದಾದರೆ, ನಾವಾಗಲೇ ಯೋಹಾನ್ ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಮತ್ತು ನಾವು ಹನ್ನೊಂದನೇ ವಚನ ನೋಡಿದ್ವಿ. ಏನು ನೋಡಿದ್ವಿ? ನಿಜವಾದಂಥ ಕುರುಬ ತನ್ನ ಕುರಿಗಳಿಗೋಸ್ಕರವಾಗಿ ಏನು ಮಾಡ್ತಾನೆ? ತನ್ನ ಪ್ರಾಣವನ್ನು ಸಮರ್ಪಿಸ್ತಾನೆ. ಅಂದರೆ ಈ ಭೂಮಿ ಮೇಲೆ ನಿಜವಾದಂಥ ಸ್ನೇಹಿತ ಯಾರಾದರೂ ಇದ್ದಾರೆ ಅಂತಂದರೆ, ಪ್ರಾಣವನ್ನು ಕೊಡುವ ಸ್ನೇಹಿತ ಯಾರಾದರೂ ಇದ್ದಾರೆ ಅಂದರೆ, ಬೈಬಲ್ ವಾಕ್ಯ ಹೇಳುತ್ತೆ, ಕರ್ತನಾದ ಯೇಸು ಕ್ರಿಸ್ತನು ನಿಜವಾದಂಥ ಕುರಿಗಳಿಗೋಸ್ಕರ ಅಂದರೆ ಜನರಿಗೋಸ್ಕರವಾಗಿ ತನ್ನ ಪ್ರಾಣವನ್ನು ಅರ್ಪಿಸಿಕೊಂಡಿದ್ದಾನೆ ಸಿಲುಬೆನಲ್ಲಿ.
ಆಳು ಬರ್ತಾನೆ, ತೋಳ ಬಂದಾಗ ಬಿಟ್ಟು ಹೋಗ್ಬಿಡ್ತಾನಂತೆ. ಆದರೆ ಕುರುಬನ್ ಬಿಟ್ಟು ಬಿಟ್ಟು ಹೋಗಲ್ಲ. ಅಂದರೆ ಯೇಸು ಕ್ರಿಸ್ತನ ಬಿಟ್ಟು ಹೋಗಲ್ಲ. ಆತನು ಪ್ರೀತಿಸಿದ್ದಾನೆ, ಸ್ನೇಹ ಮಾಡ್ತಾ ಇದ್ದಾನೆ. ಯಾವ ರೀತಿಯಾಗಿ ಅಂದರೆ ಪ್ರಾಣವನ್ನು ಕೊಟ್ಟಿದ್ದಾನೆ. ಕರ್ತನಾದ ಯೇಸು ಕ್ರಿಸ್ತನು ಸಕಲ ಮಾನವರ ಪಾಪಗಳಿಗಾಗಿ ಸಿಲುಬೆನಲ್ಲಿ ಪ್ರಾಣ ಕೊಟ್ಟಿದ್ದಾನೆ. ಅದ್ರ ಜೊತೆಗೆ ತನ್ನನ್ನು ತಾನು ಅರ್ಪಿಸಿಕೊಂಡು ಮೂರನೇ ದಿನ ಮೃತ್ಯುಂಜಯನಾಗಿ ಪರಲೋಕಕ್ಕೆ, ಅಂದರೆ ಸಮಾಧಿಯಿಂದ ಎದ್ದು ಪರಲೋಕಕ್ಕೆ ಆರೋಹಣವಾಗಿದ್ದಾನೆ ಮತ್ತು ಆತನು ಬರಲಿಕ್ಕಿದ್ದಾನೆ. ಸೊ ಯಾರಿಗೋಸ್ಕರಾಗಿ ಬರಲಿಕ್ಕಿದ್ದಾನೆ? ಈಗ ಯೋಹಾನ್ ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ನಾವು ಹದಿನಾಲ್ಕನೇ ವಚನಗಳನ್ನು ನಾವು ನೋಡ್ತಾ ಇದೀವಲ್ವ. ನನ್ನ ಆಜ್ಞೆಗಳನ್ನು ಅನುಸರಿಸಿ ನಡೆಯುವವರು ನಿಜವಾಗಿ ನನ್ನ ಸ್ನೇಹಿತರು ಅಂತ ಹೇಳ್ತಾ ಇದ್ದಾನೆ. ಹಾ, ಯೋಹಾನ್ ಸುವಾರ್ತೆ ಹೇಳ್ತಾ ಇದ್ದಾನಲ್ವಾ, ಹದಿನೈದು ಹದಿನಾಲ್ಕು ಹದಿಮೂರರಿಂದ ಹದಿನಾಲ್ಕು ಹದಿನೈದು ನೋಡ್ತಾ ಇದೀವಿ. ನಿಜವಾದಂಥ ಸ್ನೇಹಿತ ಯಾರು ಅಂದರೆ ನನ್ನ ಆಜ್ಞೆಗಳನ್ನು ಅನುಸರಿಸಿ ನಡೆಯುವುದಾದರೆ ಅದು ನಿಜವಾದಂಥ ನನ್ನ ಸ್ನೇಹಿತ ಎಂಬುದಾಗಿ ಕರ್ತನು ಒಪ್ಪಿಕೊಳ್ತಾ ಇದ್ದಾನೆ. ಈ ಸಮಯ ಅತಿ ಬೇಗನೆ ಬರಲಿಕ್ಕಿದೆ. ಯೇಸು ಕ್ರಿಸ್ತನು ಬರ ಬರಲಿಕ್ಕೆ ಆತನು ಸಿದ್ಧನಾಗಿರುವಾಗ ಆತನು ಯಾವ ರೀತಿಯಾಗಿ ಬರ್ತಾನೆ ಗೊತ್ತಿಲ್ಲ, ಬಟ್ ಯೇಸು ಕ್ರಿಸ್ತನ್ ಖಂಡಿತ ಬರ್ತಾನೆ. ನಾವೇನಾಗಿರೋಣ? ಯೇಸು ಕ್ರಿಸ್ತನಲ್ಲಿ ಸ್ನೇಹ ಸ್ನೇಹ ಭಾವವನ್ನು ಕಟ್ಟಿಕೊಳ್ಳೋಣ. ಯೇಸು ನಿಜವಾದ ಸ್ನೇಹಿತನಾಗಿದ್ದಾನೆ ನಮ್ಮೆಲ್ಲರಿಗಾಗಿ. ಎಲ್ಲರೂ ಕೈ ಬಿಟ್ಟು ಹೋಗ್ಬೋದು, ಆದರೆ ಯೇಸು ಕ್ರಿಸ್ತನು ಕೈ ಬಿಡುವುದಿಲ್ಲ. ಬಂಧು ಬಳಗ ಒಂದು ವೇಳೆ ಕೈ ಬಿಟ್ಟು ಹೋಗ್ಬೋದು, ಆದರೆ ಯೇಸು ಕ್ರಿಸ್ತನು ನಮ್ಮನ್ನು ಕೈ ಬಿಡುವ ಆತನಲ್ಲ. ಸೊ ಆತನ ಬರೋಣಕ್ಕಾಗಿ ನಮ್ಮನ್ನು ನಾವು ಸಿದ್ಧಪಡಿಸ್ಕೊಳ್ಳೋದಾದರೆ ಒಂದು ದಿನ ನನ್ನ ಸ್ನೇಹಿತನು ನನ್ನ ಸ್ನೇಹಿತಳು ಎಂಬುದಾಗಿ ಆತನು ಸ್ವೀಕಾರ ಮಾಡ್ಕೊಳ್ತಾನೆ ಪರಲೋಕದಲ್ಲಿ. ಮತ್ತು ಅಲ್ಲಿವರೆಗೂ ಕರ್ತನ ಕೃಪೆ, ಕರ್ತನ ಸಹಾಯ ನಮ್ಮೆಲ್ಲರಿಗೆ ಆತನ ಜೊತೆಯಾಗಿದ್ದು ಮುಂದೆ ನಡೆಸಲಿ. ದೇವರ ವಾಕ್ಯ ಭಾಗಗಳನ್ನು ಆಶೀರ್ವಾದಿಸಿ ನಡೆಸಲಿ. ಆಮೆನ್.
ಆಮೆನ್.